ಗುರುಮಠಕಲ್ ಮತಕ್ಷೇತ್ರ ನಾಗರಬಂಡೆ ಶಾಲಾ ಅನುದಾನ ಹಗರಣ ಮತ್ತು ದೂರುದಾರರ ವಿರುದ್ಧ ಬೆದರಿಕೆ ಕುರಿತು ಸಾರ್ವಜನಿಕರ ಗಮನಕ್ಕೆ ನಾಗರಬಂಡೆ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಗೆ ಸರ್ಕಾರ ನೀಡಿದ ಅನುದಾನವನ್ನ ಮಾಜಿ ಎಸ್ಡಿಎಂಸಿ ಅಧ್ಯಕ್ಷರ ನಕಲಿ ಸಹಿ ಬಳಸಿ ದುರುಪಯೋಗ ಮಾಡಿರುವುದು ಇಲಾಖಾ ವಿಚಾರದಲ್ಲಿ ಸಾಬೀತಾಗಿದೆ. ಇದರ ಹಿನ್ನೆಲೆಯಲ್ಲಿ ಸಂಬಂಧಿತ ಅಧಿಕಾರಿಗಳಿಗೆ ವರ್ಗಾವಣೆ ಮತ್ತು ಅಮಾನತು ಜಾರಿಯಾಗಿದೆ. ಆದರೆ ದೂರುದಾರರು ಈಗ ಜೀವ ಬೆದರಿಕೆ ಮತ್ತು ರಾಜಕೀಯ ಒತ್ತಡಕ್ಕೆ ಒಳಗಾಗಿದ್ದಾರೆ. ನಿನ್ನನ್ನ ಬಿಡುವುದಿಲ್ಲ, ಒಂದು ಗತಿ ಕಾಣಿಸುತ್ತೇವೆ ಎಂಬ ನೇರ ಬೇಡಿಕೆಗಳು ನೀಡಲಾಗುತ್ತಿವೆ. ಇನ್ನು ಬೇಡಿಕೆಗಳು ಶಾಲಾ ನಿಧಿಗಳ ದುರುಪಯೋಗ ಮಾಡಿದವರ ಮೇಲೆ ಕಠಿಣ ಕಾನೂನು ಕ್ರಮ ಜರುಗಿಸಬೇಕು. ಸತ್ಯ ತಿಳಿಸಿದ ದೂರುದಾರರ ಸುರಕ್ಷತೆಯನ್ನ ಸರ್ಕಾರ ಖಚಿತಪಡಿಸಬೇಕು. ನ್ಯಾಯಕ್ಕಾಗಿ ಹೋರಾಡುವವರ ಬೆಂಬಲ ಅಗತ್ಯ. ಸತ್ಯದ ಪರ ನ್ಯಾಯಕ್ಕಾಗಿ ನಮ್ಮ ಹೋರಾಟ ಮುಂದುವರಿಯುತ್ತದೆ. ವರದಿ ಹನುಮಂತ ದೊರೆ.
ಮೇಲೆ ಅವ್ರಿಗೆ ಏನ್ ಮಾಡ್ರ ಸಸ್ಪೆಂಡ್ ಮಾಡ್ರಿ ಅಂತೇಳಿ ನಮ್ಮ ಕರೆ ಮುಖಾಂತರ ಹೇಳ್ಯಾರ. ನಿನ್ನೆ ನಾವು ನಮ್ಮ ಜಿಲ್ಲಾಧ್ಯಕ್ಷರು ಮಾತಾಡಿದಾಗ ಆಯ್ತು ರೀ ಆ್ಯಕ್ಷನ್ ತೊಗೊಂತೀವಿ ಅಂತೇಳಿ ಆ್ಯಕ್ಷನ್ ತೊಗೊಂಡಾರಂತ. ಆ ಆ್ಯಕ್ಷನ್ ತೊಗೊಂಡಾರಲ್ಲ, ಅವರಿಗೆ ಒಳ್ಳೇದು ಮಾಡಿದವ್ರಿಗೆ ಇವತ್ತು ಮತ್ತೆ ಊರಿಗೆ ಹೋಗಿ ಯಾವುದೋ ಇವರು ಅರ್ಜಿದಾರರು ಊರಿನ ಶಿಕ್ಷಣ ಕ್ಷೇತ್ರ ಚೆನ್ನಾಗಿ ಆಗ್ಬೇಕು, ಮಕ್ಕಳಿಗೆ ಸರ್ಕಾರದ ಸವಲತ್ತು ಸಿಗ್ಬೇಕಂತೇಳಿ ಇವ್ರು ಧ್ವನಿ ಎತ್ತಾರ. ಅವ್ರ ಕರ್ತವ್ಯ ಅವ್ರು ಮಾಡ್ರ. ನಾಗರಿಕ ರೀತಿಯ ಒಂದು ಗತ್ತು ಅವ್ರು ಏನು ತೋರ್ಸ್ಯಾರ ತೋರ್ಸ್ಯಾರ. ಆದ್ರೆ ಇವ್ರಿಗೆ ಯಾಕೆ ಅವರು ಒತ್ತಡ ಹಾಕ್ಬೇಕು? ಮತ್ತೆ ಮನೆಗೆ ಹೋಗಿ ಊರಿಗೆ ಹೋಗಿ ಬೇರೆಯವ್ರನ್ನೆಲ್ಲ ಕಟ್ಟಿಕೊಂಡು ಧಮಕಿ ಹಾಕೋದು ಇವತ್ತು ಜಗಳ ಹಚ್ಚುವಂತ ಕೆಲಸ ನಾಗರ ಬಂಡೆಯ.
ಹೊಡ್ಯಾಕ್ ಬಂದಿದ್ರಿ ಆಲ್ರೆಡಿ ಅವ್ರು ಹೊಡ್ಯಾಕ್ ಬಂದಿದ್ರಲ್ಲ ಅಲ್ಲಿರೋ ಮತ್ತೆ ಇನ್ನೊಬ್ಬ ಇನ್ನೊಬ್ಬ ಶಿಕ್ಷಕನ ಎಸ್ ಸಿ ಅಂತೇಳಿ ಎಸ್ ಸಿ ಶಿಕ್ಷಕನ ಮೇಲೆ ಹೊಡ್ಯಾಕ್ ಬಂದಿದ್ರು ಅವರು.
ಹೌದಾ? ಸ್ವಲ್ಪ
ಅವ್ರು ಅಲ್ಲಾವುದ್ದೀನ್ ಸರ್ನೇ ಹೊಡ್ಸಕ್ ಬಂದಿದ್ರು ಅವ್ರು ಎಲ್ಲಾರು ಕರ್ಸಿ, ನಮ್ಮ ಊರನ್ನವ್ರು ಕರ್ಸಿ ಅದು ಕುಡಿಸಿ ನಮಗನ ಧಮಕಿ ಹಾಕ್ಯಾರ, ನೀವು ಊರಾಗ ಹೆಂಗ್ ಸಾಲ ಮಾಡ್ತಾರೆ, ಹೆಂಗ್ ಇರ್ತಾರೆ, ನಿಮ್ಮ ನೋಡ್ಕೊಂತೀವಿ ಅದಂತ ಹೇಳ್ಯಾರ.
ನಿಮ್ಗನು ಏನನ್ನ
ಎಲ್ಲ ನಮ್ಮ ಹತ್ರ ವಿಡಿಯೋಗಳವ, ಸಾಕ್ಷಿಗಳವ. ನಾವು ಮುಂದೊಂದಿನ ಎಸ್ ಪಿಗನ ಕೊಡ್ತೀವಿ ಲೆಟರ್, ಎಲ್ಲರಿಗೂ ಕೊಡ್ತೀವಿ ನಾವು.
ನೆಕ್ಸ್ಟ್
ನಾವು ಹಂಗೆ ಇರಲ್ಲ. ಹಾ
ಹೇಳಮ್ಮ, ನಿಮ್ಗೇನ್ ಸಮ
ಸರ್, ಅದೇ ಈಗ ಸಸ್ಪೆಂಡ್ ಆಗ್ಯಾರ ಅಂತಂದ್ಮೇಲೆ ಅವರು ಮತ್ತೆ ಸ್ಕೂಲಿಗೆ ಬರೋ
ಹಾ
ಸ್ವಲ್ಪ ಮುಂದೆ
ಅವಶ್ಯಕತೆ ಇರ್ಲಿಲ್ಲ. ಆದ್ರೂ ಇವತ್ತು ಪಾಲಕ ಸಭೆ ಅನ್ನೋ ಒಂದು
ಬಂದು ನಮ್
ಉದ್ದೇಶ
ನೆಪ ಮಾಡ್ಕೊಂಡು ಸ್ಕೂಲಿಗೆ ಬಂದು ಆಫೀಸಿಗ ಆಫೀಸ್ ಒಳಗೆ ಹೋಗಿ ಸಹ ಶಿಕ್ಷಕರು ಇಲ್ಲ ಅಂತಂದ್ರು ಅವ್ರೊಬ್ರೇ ಊರಿನ ಜನಗಳಿಗೆ ಕರೆಸಿ ಮೀಟಿಂಗ್ ಮಾಡಿ, ನಾನು ಹೋಗಕತ್ತೀನಿ, ನಾ ಸ್ಕೂಲಿಗೆ ಅದು ಮಾಡೀನಿ ಇದು ಮಾಡಿ, ಊರ ಊರಲ್ಲಿರೋ ಮಕ್ಕಳಿಗೆ ಒಂದು ವಿದ್ಯೆನೂ ಎದೆ ಸಿಡಿದ್ರು ಒಂದು ಅಕ್ಷರನೂ ಬರಲ್ಲ.
ಒಂಬತ್ತು ವರ್ಷ ಬಂದ್ರ ಒಂಬತ್ತು ಅಕ್ಷರನ ಕಲಿಸಿಲ್ಲ.
ಅಂತದ್ರಲ್ಲಿ ಅದು ಮಾಡೀನಿ ಇದು ಮಾಡೀನಿ ಅಂತ ಸ್ಕೂಲ್ ಮಾಡೀನಿ ಕಾಂಪೌಂಡ್ ಮಾಡಿ ನಿಂತದೇ ಹೇಳಿ ಆ ಆ ಅನಾಗರಿಕರ ತರ ಇರುವಂತ ಜನ ಜನರಿಗ ಮೈಂಡ್ ವಾಶ್ ಮಾಡಿ ತಲೆಯಲ್ಲಿ ಇಲ್ಲದೆ ಇರೋದನ್ನ ತುಂಬಿದಾರ.
ಒಂಬತ್ತು ವರ್ಷ ನಮ್ಮೂರ ಯಾರ ಒಂಬತ್ತು ಅಕ್ಷರ ಕಲಿಸಿಲ್ಲ.
ಆಮೇಲೆ ಮತ್ತೆ ಸ್ಕೂಲಲ್ಲಿ ಹುಡುಗರಿಗ ನಾವು ಹೇಳಿದಂಗೆ ಮಾತಾಡ್ಬೇಕಂತ ಹೇಳಿ ಎಲ್ಲ ನೀತಿ ಬೋಧನೆ ಮಾಡಿ ಆಮೇಲೆ ತಾವೇ ವಿಡಿಯೋ ಮಾಡ್ತಾರ.
ಅವ್ರ ತಲೆಯಾಗ ತುಂಬಿ ಬಿಟ್ರ.
ನಮಗೂ ಜೀವ ಬೆದರಿಕೆ ಹಾಕ್ಯಾರ. ಯಾಕಂತಂದ್ರೆ ಈಗ ನಾವು ಎಸ್ ಡಿ ಎಂ ಸಿ ಅವರು ಇದು ಮೇನ್ ಇದು ಹೊರಗೆ ಬರ್ಬೇಕು ಸಮಸ್ಯೆ ಅಂತ ಹೇಳಿ ಅವ್ರು ಎಸ್ ಡಿ ಎಂ ಸಿ ರಚನೆ ಸಮಯದಲ್ಲೂ ಇವರು ಐವತ್ತು ಸಾವಿರ ರೂಪಾಯಿ ತಗೊಂಡಿದ್ದಾರೆ ಇವರು. ಆಮೇಲೆ ಮತ್ತೆ ಇದು ಇದನ್ನೆಲ್ಲ ಕೇಳಕ್ ಹೋದ್ರೆ ಎಸ್ ಡಿ ಎಂ ಸಿ ಯಾವ್ದಾದ್ರು ಸಭೆ ಮಾಡ್ಬೇಕು, ಅದು ಮಾಡ್ಬೇಕಾದ್ರೆ ಅವ್ರಿಗೆ ಒಂದು ಹೇಳು ಇಲ್ಲ, ಏನೂ ಇಲ್ಲ. ಇವರು ಸ್ವಯಂ ಪ್ರೇರಿತವಾಗಿ ತಮ್ಮ ಮನಸ್ಸು ಮನಸ್ಸು ಬಂದಂತೆ ಸ್ಕೂಲಿನಲ್ಲಿ ರಜೆ ನೀಡೋದು ಮತ್ತೆ ದುಡ್ಡಿನ ವ್ಯವಹಾರವನ್ನ ನಿರ್ವಹಣೆ ಮಾಡೋದು, ಇದನ್ನೆಲ್ಲ ಮಾಡಿ
ತಮ್ಮ ಮನಸ್ಸು ಬಂದಂಗ ಮಾಡ್ತಾರ.
ರಾಜಕೀಯ ಮಾಡೋದು.
ರಾಜಕೀಯ ವ್ಯವಸ್ಥೆಯನ್ನ ಇಲ್ಲಿ ನಿರ್ಮಾಣ ಮಾಡಿ ಜನರಿಗೆಲ್ಲ ರಾಜಕೀಯದ ಬಗ್ಗೆ ತಲೆಯಲ್ಲಿ ತುಂಬಿ ಈಗ ನಮ್ ನಮ್ ವಿರುದ್ಧನೇ ಜನಗಳನ್ನ ಎತ್ತಿ ಕಟ್ಟಿದ್ದಾರೆ.
ಈಗ ಬೇರೆಯವ್ರದ್ದು ಯಾರ್ದಾದ್ರು ಇನ್ಸ್ಪೆ
ಆ ಇನ್ ಈಗ ಇವರು ಏನಾದ್ರು ಕೇಳಕ್ ಹೋದ್ರೆ ಅವ್ರು ಬಾಮೈದ ಅವರು ಸರ್ಕಲ್ ಇನ್ಸ್ಪೆಕ್ಟರ್ ಆಮೇಲೆ ನಾವು ಅದು ಯಾವ ಊರಂತ
ಎಲ್ಲಿ ಯಾವ ಊರವ್ರು
ಇರ್ತಾರ ಗೊತ್ತಿಲ್ರಿ, ಅದೇ ಹೇಳ್ತಾನ್ರಿ ಅವ್ರು.
ಗೊತ್ತಿಲ್ರಿ. ಆಮೇಲೆ ಇವ್ರು ಕಂಕೂರ್ ಶಾಣಗೌಡ ಕಂಕೂರ್ ಅವ್ರ ಹೆಸರು, ನಮ್ ನಮ್ಮೂರವ್ರು ಶಾಸಕರು ಅವ್ರ ಹೆಸರು ತಗೊಂಡು ನಿಮ್ಗ್ ನಮ್ಗ ಎದುರ್ಸೋದು ಅದು ಮಾಡ್ತಾರ್ರಿ ಅವ್ರು.
ಹಾ,
ನೋಡು. ಒಟ್ಟಾರೆಯಾಗಿ ಅವರು ಕಂದಕೂರು ಅಲಾವುದ್ದೀನ್ ಸರ್ ಅವರು ಒಳ್ಳೆ ರೀತಿಯಾಗಿ ಇರ್ಬೇಕಾಗಿತ್ತು, ಒಂದು ಊರಿಗೆ ಗೌರವ ತರುವಂತ ಕೆಲಸ ಮಾಡ್ಬೇಕಾಗಿತ್ತು. ಆದ್ರೆ ಅಲ್ಲಿ ಹೋಗಿ ರಾಜಕೀಯ ಮಾಡೋದು, ಒಳ್ಳೇದು ಮಾಡೋರಿಗೆ ಅವರಿಗೆಲ್ಲ ಬೆದರಿಸೋದು, ಜಾತಿವಾದ ಜಗಳ ಕಟ್ಟೋದು, ಇದೆಲ್ಲ ಗುರುವಿನ ಕೆಲಸ ಅಲ್ಲ.
ಜಾತಿ ಮಾಡ ಜಾತಿ ಭೇದ ಮಾಡ್ತಾರಣ್ಣ.
ಇದು ನೇರವಾಗಿ ಖಂಡಿಸ್ತೀವಿ ಕೆ ಆರ್ ಎಸ್ ಪಕ್ಷದವರು. ಅದಕ್ಕೆ ಇನ್ ಮುಂದೆ ಡಿ ಡಿ ಪೈ ಅವ್ರನ್ನು ಒಳ್ಳೆ ನಿರ್ಧಾರ ತಗೊಂಡು ಅವರಿಗೆ ರಿಮೂವ್ ಮಾಡಿಸ್ಯಾರ. ಅವರಿಗೆ ಈ ಈ ಒಂದು ನಮ್ಮೆಲ್ಲರ ಸಮ್ಮುಖದಲ್ಲಿ ಅವರಿಗೆ ಅಭಿನಂದನೆ ಸಲ್ಲಿಸೋಣ. ಯಾಕಂದ್ರೆ ಅದು ಗಮನಕ್ಕೆ ಬಂದ ತಕ್ಷಣ ಅದೆಲ್ಲ ಪರಿಶೀಲನೆ ಮಾಡಿ ತನಿಖೆ ಮಾಡಿ ತಪ್ಪಾದಂತೇಳಿ ಅವ್ರೀಗ ಒಳ್ಳೆ ನಿರ್ಧಾರ ತಗೊಂಡಾರ ಡಿ ಡಿ ಫೈನು. ನೀವು ಮಾಡಿದಂಥ ಕೆಲಸ, ಅವರು ಮಾಡಿದಂಥ ಕೆಲಸ ಬಹಳ ಒಳ್ಳೇದು. ಆದರೆ ಇವತ್ತು ಸ್ಪೆಷಲ್ ಆಗಿ ಹ್ಮ್ ವರ್ಗಾವಣೆ ಸಸ್ಪೆಂಡ್ ಮಾಡಿದ ಮೇಲೂ ಅಲ್ಲಿ ಶಾಲೆಗೆ ಯಾಕೆ ಹೋಗ್ಬೇಕು? ಮೇಲಧಿಕಾರಿಗಳಿಗೆ ತಿಳಿಸಿ ಹೋಗಿ ಏನ ಅಲ್ಲಿ ಒಂದಿಷ್ಟು ಚಾರ್ಜ್ ಕೊಡೋದಿತ್ತಂದ್ರೆ ಕೊಡ್ಬೇಕಾಗಿತ್ತು, ಅದು ಕೆಲಸ ಮಾಡ್ಬೇಕಾಗಿತ್ತು. ಅದು ಬಿಟ್ಟು ಎಲ್ಲರನ್ನ ಸೇರಿಸ್ಕೊಂಡು ಜಗಳ ಮಾಡೋದು, ಕುಡಿಸ್ಕೊಂಡು ಅವ್ರಿಗೆಲ್ಲ ಹೀನಾಯವಾಗಿ ಬೆದಿರ ಬೈದಾರೇನಮ್ಮ ನಿಮ್ಮವ್ರು?
ಹಾ, ಬೈದಾರ್ರಿ
ಬೈದಾರ ಎಲ್ಲ ಮಾಡಿ.
ಹಾ
ಬೈದಾರ್ರಿ. ಊರನವ್ರಿಗೆ ಹೇಳಿಕೊಟ್ಟು ಊರನವ್ರನ್ನ ಎತ್ತಿ ಕಟ್ಟ, ಯಾಕಂತಂದ್ರ ಅವ್ರಿಗೆ ಗೊತ್ತಿಲ್ಲ ಯಾವ್ದು ಸರಿ ಯಾವ್ದು ತಪ್ಪು ಅಂತ ಗೊತ್ತಿಲ್ಲ.
ಹ್ಮ್ ಹೌದು
ಈಗ ಟ್ರಾನ್ಸ್ಫರ್ ಸಸ್ಪೆಂಡ್ ಆಗಿದ್ರು ನಾನು ಟ್ರಾನ್ಸ್ಫರ್ ಆಗಿನಿ ಅಂತ ಹೇಳಿ ಅವ್ರಿಗೆ ಹೇಳಿಬಿಟ್ಟಾರ.
ಹೌದು
ನಾನೇ ಹೋಗಿರಿ ಸ್ವಂತ ನಾನೇ ಹೊಂಟಿನ ಅಂತ ಹೇಳ್ತಾನ.
ಈಗ ಸಸ್ಪೆಂಡ್ ಆಗಿನಿ ಅಂತ ಹೇಳಿಲ್ಲ, ಯಾಕಂದ್ರೆ ಸತ್ಯ ಅವ್ರು ಬಿಚ್ಚಿಟ್ಟಿಲ್ಲ.
ಹಾ
ತಪ್ಪು ಮಾಡಿದ್ರು ಮತ್ತೆ ತಪ್ಪು ಮೇಲೆ ತಪ್ಪು ಮಾಡ್ಲತ್ತಾರ ಅವ್ರು.
ಖಂಡಿತ ನೋಡಿ, ಈಗ ಇಲಾಖೆ ಇಷ್ಟೆಲ್ಲ ಆಕ್ಷನ್ ತಗೊಂಡದ, ಅಲ್ಲಿ ಮತ್ತೆ ಊರ್ ಜನಗಳಿಗೆ ಬೇರೆ ರೀತಿಯ ಆ, ಕಲ್ಪನೆ ಮೂಡಿಸ್ಯಾನಂತ. ಒಟ್ಟಿನಲ್ಲಿ ನಾನೇ ಹೊಂಟಿನಿ, ಟ್ರಾನ್ಸ್ಫರ್ ಆಗಿ ಹೊಂಟಿನಿ ಅಂತೇಳಿ ನೋಡು, ಮಾಡೋದು ಅಲ್ಕಟ್ ಕೆಲಸ. ಮತ್ತೆ ಈ ರೀತಿ ಮತ್ತೆ ದೌರ್ಜನ್ಯ, ದಬ್ಬಾಳಿಕೆ ಎಲ್ಲ ರೀತಿಯಲ್ಲಿ ಯಾದಗಿರಿ ಜಿಲ್ಲೆಯಲ್ಲಿ ಶಿಕ್ಷಣ ಕ್ಷೇತ್ರ ಹಿಂದುಳಿದ ಭ್ರಷ್ಟ ಅಧಿಕಾರಿಗಳು, ಭ್ರಷ್ಟ ರಾಜಕಾರಣಿಗಳಿಂದ. ಇದಕ್ಕೆ ಯಾರ್ಯಾರು ಹೊಣೆಗಾರರಾಗ್ತಾರ ಅವರಿಗೆಲ್ಲ ಶಿಕ್ಷೆ ಆಗ್ಬೇಕನ್ನೋದು ನಮ್ಮ ಕೆ ಆರ್ ಎಸ್ ಪಕ್ಷದ ಆಗ್ರಹವಾಗಿದೆ. ನಮಸ್ಕಾರ.